ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasataranga. ನಾನು ನಿಮ್ಮ Deepthi Hassan. ಸೊ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಸೊ ನವದುರ್ಗೆಯರ ಆಶೀರ್ವಾದ ಸದಾ ನನ್ನ ಮೇಲೆ, ನಿಮ್ಮ ಮೇಲೆ, ಪ್ರತಿಯೊಬ್ಬರ ಮೇಲೂ ಇರಲಿ. ಸೊ ಈ ಹಬ್ಬ ಎಲ್ರಿಗೂ ಒಳ್ಳೇದು ಮಾಡಲಿ. ಸೊ ಇವಾಗ ಅಮಾವಾಸ್ಯೆಯಿಂದ ಫುಲ್ ದೀಪಾವಳಿ ಹಬ್ಬದವರೆಗೂ ಹಿರಿಯರಿಗೆ ಎಡೆ ಇಡೋ ಒಂದು ಹಬ್ಬ ಇದು. ಸೊ ಪಕ್ಷ ಅಂತ ನಾವು ಕರಿತೀವಿ. ಸೊ ನಮ್ಮನೆಯಲ್ಲಿ ಇವಾಗ ಆಯುಧ ಪೂಜೆಗೆ ನಾವು ಹಿರಿಯರಿಗೆ ಎಡೆ ಇಡೋವಂಥದ್ದು. ಸೊ ಮನೆ ಕ್ಲೀನಿಂಗ್ ಎಲ್ಲ ನಡೀತಾ ಇದೆ. ಸೊ ದಿನ ದಿನ ಒಂದೊಂದೇ ಒಂದೊಂದೇ ಮನೆ ಕ್ಲೀನಿಂಗ್ ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮದು ಫ್ಯಾಕ್ಟ್ರಿ ಪೂಜೆನೂ ಇದೆ. ಫಸ್ಟೇ ನಾವು Factory pooje ಮಾಡಿ ಅದಾದಮೇಲೆ ಹಬ್ಬನ ಮಾಡ್ತೀವಿ. ಇಷ್ಟು ದಿನ ತುಂಬ ಲಾಂಗ್ ಗ್ಯಾಪ್ ತೊಗೊಂಡು ಮತ್ತೆ ವಾಪಸ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮ್ಗಳ ಸಪೋರ್ಟ್ ನನ್ನ ಮೇಲೆ ಇರಬೇಕು. ಸೊ ನನ್ನ ವೀಡಿಯೋಸ್ನ ನಿಮಗೆ ಟೈಮ್ ಸಿಕ್ಕಾಗ ನನ್ನ ವೀಡಿಯೋಸ್ ನೋಡಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವಾಗ ಮನೆ ಕ್ಲೀನಿಂಗು, ಸೊ ಇವತ್ತೆಲ್ಲ ಏನೇನು ಮಾಡ್ತೀನಿ ಸೊ ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಏನಮ್ಮ ಅದು? ಹಾ, ಏನದು? ಮೇಕಿ ಸೊಪ್ಪಕ್.
ayudha pooje ಹಬ್ಬಕ್ಕೆ ನಾವು ಖಾರ ಮಾಡೋದ್ರಿಂದ ಎರಡು ವಾತನ ತೊಗೊಂಬಂದಿದ್ದೀವಿ. ಸೊ ನಮ್ಮ ಮನೇಲಿ ಸಿಹಿ ಮತ್ತು ಖಾರ ಎರಡನ್ನೂ ನಾವು ಮಾಡಬೇಕು, ಎಡೆಗೆ ಇಡಬೇಕು. ಸೊ ಸಿಹಿ ಅಂತ ಅಂದರೆ ಮಾಮೂಲಿ ಮೊಸರನ್ನ, ಬೆಲ್ಲದನ್ನ, ಕಜ್ಜಾಯ, ಚಕ್ಲಿ, ವಡೆ, ಬೋಂಡ ಇವೆಲ್ಲ ಮಾಡಬೇಕು. ಹಾಗೆ ಖಾರ ಬಂದ್ಬಿಟ್ಟು ಈ ವಾತದ್ದು ಸಾಂಬಾರು, ಬೋಟಿ ಗೊಜ್ಜು ಈ ಥರ ಮಾಡಿ ಎಡೆ ಇಡಬೇಕಾಗತ್ತೆ. ಸೊ ನನ್ನ ಮಗಳಂತೂ ಗೊತ್ತಲ್ಲ, ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಈ ಥರ ಕುರಿ, ಕೋಳಿ, ಹಾಗೆ ಹಸು ಈ ಥರ ಎಲ್ಲ ನೋಡಿದಾಗ ಅವಳಿಗೆ ತುಂಬ ಖುಷಿಯಾಗುತ್ತೆ. ಫುಲ್ ಎಕ್ಸೈಟ್ಮೆಂಟಲ್ಲಿರ್ತಾಳೆ. ಸೊ ಅವಳೇ ಹಲಸಿನ ಸೊಪ್ಪೆಲ್ಲ ತೊಗೊಂಬಂದು ಅದಕ್ಕೆ ಕೊಡ್ತಾಯಿದ್ಲು, ತಿನ್ನಿ ತಿನ್ನಿ ಚೆನ್ನಾಗಿ ಅಂತ ಹೇಳ್ಬಿಟ್ಟು. ಸೊ ನಾನು ಚೆನ್ನಾಗಿ ತಿನ್ನಿಸು, ಆಮೇಲೆ ಮತ್ತೆ ಹಬ್ಬದ ದಿನ ನಾವು ಅದನ್ನು ಕುಯ್ದ್ಬಿಟ್ಟು ತಿನ್ನೋಣ ಅಂತ ತಮಾಷೆ ಮಾಡ್ತಾಯಿದ್ದೆ. ಸೊ ಅವಳಿಗೆ ತುಂಬಾ ಖುಷಿ ಈ ಥರ ಎಲ್ಲ ಮಾಡಲಿಕ್ಕೆ.
ಚಪ್ಪು ತಿಂತಿದೆ ಮೇಕೆ.
ನೋಡಿ
ಎಷ್ಟಂತ ನೋಡ್ತಾರೆ ನಿನ್
ಸೊ ಇನ್ನು ಮನೆ ಕ್ಲೀನಿಂಗ್ ತುಂಬಾ ಇತ್ತು. ಈ ವಾತ ಕರ್ಕೊಂಬಂದು ಇಲ್ಲೇ ಶೆಡ್ನಲ್ಲಿ ಕಟ್ಟಿದ್ರಿಂದ ಅಲ್ಲೆಲ್ಲ ಅದು ಫುಲ್ಲು ಗಲೀಜು ಮಾಡಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋದಿತ್ತು.
ಅಮ್ಮ, ಕಾಲು ಕೆರಿತಾ ಇದೆ ಅಂದರೆ ಗುದ್ದಕ್ಕೆ ರೆಡಿ ಐತೈತೆ ಅದು. ಹತ್ರ ಹೋಗ್ಬೇಡ, ಗುದ್ದು ಬಿಡುತ್ತ ಆಮೇಲೆ.
ಇದ್ವಿ. ಸೊ ಫುಲ್ಲು ನೀರು ಹಾಕಿ ಎಲ್ಲ ಉಜ್ಜಿ ತೊಳಿತಾ ಇದ್ದರೆ, ಇನ್ನು ನನ್ನ ಮಗಳು ಗೊತ್ತಲ್ಲ, ಅವಳು ಎಕ್ಸ್ಟ್ರಾಡಿನರಿ. ಎಲ್ಲ ನಾವು ಏನು ಕೆಲಸ ಮಾಡ್ತೀವಿ ಅವಳು ಮಾಡಬೇಕು. ಸೊ ನೋಡಿ ಹೆಂಗೆ ಉಜ್ತಾ ಇದ್ದಾಳೆ ತಗೊಂಡು ಪರ ಪರ ಅಂತ. ಮಾಡೋರ್ಗೂ ಬಿಡಲ್ಲ, ತಾನೂ ಮಾಡಲ್ಲ, ಹಂಗೆ ಮಾಡ್ತಾಳೆ. ನಮ್ಮ ರತ್ನಮ್ಮಂಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು, ನನಗೆ ಮಾಡೋಕ್ಕೆ ಬಿಡ್ತಾಯಿಲ್ಲ, ಸುಮ್ಮನೆ ನೀವಿಬ್ಬರು ಬಂದಿದ್ದೀರಾ ಅಮ್ಮ ಮಗಳಿಬ್ಬರು ಅಂತ ನನಗೂ ಅವಳಿಗೂ ಬೈತಾನೇ ಇದ್ದರು.
ಮಾಡಿ ಮಾಡಿ.
ಉಜ್ಜಿ ನೀಟಾಗಿ. ಹಾಂ, ಉಜ್ಜಿ. ಪರ್ಕೆ ತಗೊಂಡು ಉಜ್ಜಿ. ಅದು ಬಿಡಿ, ಅದು ನಿಮಗೆ ಇಟ್ಕೊಳಕ್ಕಲ್ಲ. ಪರ್ಕೆ ತಾಳಿ, ಪರ್ಕೆ ತಗೊಂಡು ಉಜ್ಜಿ.
ಅವ್ರು ಒಡ್ಡಾಡೋಕೆ ನಮಗೆ ಎದುಸೈತೈತೆ.
ನೀಟಾಗಿ ಉಜ್ಬೇಕು.
ಇಲ್ಲಿ ಇಲ್ಲಿ ಇಲ್ಲಿ.
<laughs>
ಅಯ್ಯೋ ದೇವ್ರೆ.
ಸೊ ಫೈನಲಿ ಶೆಡ್ನೆಲ್ಲ ನೀಟಾಗೆಲ್ಲ ತೊಳೆದಾಯಿತು. ಸೊ ಚೇರ್ ಗೀರ್ ಏನೇನಿತ್ತು ಎಲ್ಲನೂ ನೀಟಾಗಿ ತೊಳೆದು ಎಲ್ಲದನ್ನೂ ಮಾಡಿದ್ರು. ಸೊ ಇವಳು ಕ್ವಾಟ್ಲೆನೂ ತಡ್ಕೊಂಡು ಇವನ್ನೆಲ್ಲ ಮಾಡಬೇಕು. ಅದ್ರ ಜೊತೆ ಈ ಕಡೆ ನಮ್ಮ ಲೀಲಮ್ಮ ಹಾಗೆಯೇ ನಮ್ಮ ಚೈತ್ರ ಫುಲ್ ಫ್ಯಾಕ್ಟ್ರಿನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಫುಲ್ಲೆಲ್ಲ ಧೂಳು ಗೀಳು ಎಲ್ಲ ಹೊಡೆದು. ಸೊ ayudha pooje ಟೈಮಲ್ಲಿ ನಾವು ಮಿಷಿನ್ಸ್ ಎಲ್ಲ ಪೂಜೆ ಮಾಡಬೇಕಲ್ಲ, ಸೊ ಎಲ್ಲದನ್ನು ನೀಟಾಗಿ ತೆಗೆದು ಕ್ಲೀನ್ ಮಾಡ್ತಾಯಿದ್ರು. ಅದಾದಮೇಲೆ ಮತ್ತೆ ಮಿಲ್ ಮಾಡಿಸೋದಿತ್ತು. ಸೊ ಸಾಂಬಾರು ಬೀಜ, ಖಾರದ ಪುಡಿ, ಹಾಗೆಯೇ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲದನ್ನು ಮಿಲ್ ಮಾಡಿಸ್ಬೇಕಿತ್ತು. ಸೊ ನಾವು ಎಲ್ಲ ತೊಗೊಂಡು ಸಾಂಬಾರು ಬೀಜ ಅಮ್ಮ ಎಲ್ಲ ನೀಟಾಗಿ ಹುರಿದು ಕೊಟ್ಟಿದ್ರು. ಸೊ ತೊಗೊಂಡೋಗಿ ಮಿಲ್ ಮಾಡಿಸಿದ್ವಿ. ಸೊ ಫೈನಲಿ ಮಿಲ್ ಮಾಡಿಸ್ಕೊಂಡು ವಾಪಸ್ ಮನೆಗೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ Factory pooje ಇದೆಲ್ಲ ನಿಮಗೆ ತೋರಿಸ್ತೀನಿ. So until then, bye bye.